ಒಂದೂರು, ಆ ಊರಲ್ಲಿ ಒಬ್ಬ ಮನುಷ್ಯ ಇದ್ದ. ಅವನ ಹೆಸರು ತಿಮ್ಮಣ್ಣಪ್ಪ ಅಂತ. ಅವನು ಮಧ್ಯವಯಸ್ಕನಾಗಿದ್ದರೂ ಕೂಡ ಬುದ್ಧಿ ಏನು ಸರಿಯಾಗಿ ಬೆಳೆದಿರಲಿಲ್ಲ. ಒಮ್ಮೊಮ್ಮೆ ತೀರಾ ಬುದ್ಧಿವಂತರಾಗಿ ಮಾತಾಡ್ತವನು, ಒಂದೊಂದು ಸಲ ಅವನು ಏನು ಮಾತಾಡ್ತಾನೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅವನು ತಲೆ ತಿರುಕ ಅಂತ ಕೆಲವರು ಅಂದರು, ಅರೆ ಹುಚ್ಚ ಅಂತ ಕೆಲವರು ಅಂದರು. ಅವನ ಮನೆಯಲ್ಲಿ ಕೂಡ ಅವನನ್ನು ಯಾರೂ ಸರಿಯಾಗಿ ನೋಡ್ಕೋತಾ ಇರಲಿಲ್ಲ. ಅವನು ಏನು ಹೇಳ್ತಾನೆ ಗೊತ್ತೇ ಆಗಲ್ಲ. ಒಂದು ಸಲ ಆ ತಿಮ್ಮಣ್ಣಪ್ಪನ ತಲೆಯಲ್ಲಿ ಒಂದು ಚಿಂತೆ ಬಂತು. ಏನು, ನನ್ನ ಮಾತು ಇವ್ರಿಗೆ ಯಾರಿಗೂ ಅರ್ಥ ಆಗಲ್ಲ ಅಂದರೆ ನನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಒಂದಿಬ್ಬರು ಹೋಗಿ ಕೇಳೇ ಬಿಟ್ಟ, ನನ್ನಷ್ಟು ಬುದ್ಧಿವಂತರು ಯಾರಾದರೂ ಇದ್ದಾರಾ ಅಂತ ಕೇಳ್ದ. ಆ ಸೋಲೆ ನಕ್ಕು ಮುಂದೆ ಹೋಗ್ಬಿಟ್ರು. ಮತ್ತೊಂದಿಬ್ಬರು ತಮಾಷೆ ಮಾಡಬೇಕು ಅಂತ ಹೇಳಿ, ಹೌದಯ್ಯ, ನಿನಗಿಂತ ಬುದ್ಧಿವಂತರು ಯಾರಿದ್ದಾರೆ ಈ ಊರಲ್ಲಿ? ಹಾಗೆ ನೋಡಿದರೆ ನಿನ್ನ ಹಾಗೆ ಬೇರೆ ಬೇರೆ ರೀತಿ ವಿಚಾರ ಮಾಡೋರು ಯಾರೂ ಇಲ್ಲ. ಯಾರೋ ಒಬ್ಬರು ಅಂದ್ಬಿಟ್ರಪ್ಪ, ನಿನಗೊಂದು ಡಾಕ್ಟ್ರೇಟ್ ಕೊಡಬೇಕಾಗಿತ್ತು ತಮ್ಮಣ್ಣಪ್ಪ ಅಂದರು. ಅವನದು ಹೌದಾ, ಡಾಕ್ಟ್ರೇಟ್ ಕೊಡ್ಬೋದಾ ನನಗೆ? ನಾನು ಡಾಕ್ಟರ್ ತಿಮ್ಮಣ್ಣಪ್ಪ ಅಂತ ಬರ್ಕೊಂಡ್ರೆ ತಪ್ಪಾಗೋದಿಲ್ವಾ ಅಂತ ಕೇಳ್ದ. ಅವ್ರು ಹೇಳಿದ್ರು, ಅದರಲ್ಲೇ ತಪ್ಪಿದೆಯಪ್ಪ, ಎಷ್ಟೋ ಜನ ಹಾಗೆ ಬರ್ಕೋತಾರೆ. ಈ ಭಾಳಷ್ಟು ಜನರಿಗೆ ಕಷ್ಟಪಟ್ಟು ಸಂಶೋಧನೆ ಮಾಡಿ ಡಾಕ್ಟ್ರೇಟ್ ಪಡ್ಕೊಳ್ಳೋಕೆ ಸಮಯ ಎಲ್ಲಿದೆ? ಅವ್ರ ಪರಿಶ್ರಮ ಪಡೋರು ಯಾರು? ಅದಕ್ಕಂತ ಹೇಳಿ ಎಷ್ಟೋ ಹೆಸರಿಲ್ಲದ ವಿಶ್ವವಿದ್ಯಾಲಯಗಳು ಕೂತಿದ್ದವು ಬಾಗಲ ತಕ್ಕೊಂಡು. ಅವ್ರು ಕೇಳಿದಷ್ಟು ಶುಲ್ಕ ಕೊಟ್ಟರೆ ನಿನಗೊಂದು ಸರ್ಟಿಫಿಕೇಟ್ ಬಂದ್ಬಿಡ್ತದೆ, ಆಗ ನೀನು ಡಾಕ್ಟ್ರೇ, ಯಾರೂ ತಕರಾರು ಮಾಡೋದಿಲ್ಲ ಅಂದರು. ಕೆಲವರು ಹೇಳಿದರು. ಹಾಗಾದ್ರೆ ನಾನು ವಿಶ್ವವಿದ್ಯಾಲಯಕ್ಕೆ ಹೋಗಲಿ, ಎಲ್ಲಿಗೆ ಹೋಗಿ ಪ್ರಯತ್ನ ಮಾಡಲಿ ಅಂತ ತಿಮ್ಮಣ್ಣಪ್ಪ ಕೇಳ್ದ. ಇನ್ನೊಬ್ರು ಹಿರಿಯರು ಹೇಳಿದ್ರು, ಯಾಕಪ್ಪ ನಿನ್ನ ವಿಶ್ವವಿದ್ಯಾಲಯ ಬೇಕು, ನೀನೇ ಘೋಷಣೆ ಮಾಡ್ಕೊಂಬಿಡು, ಬೋರ್ಡ್ ಕೂಡ ಬರ್ಸ್ಕೊಂಬಿಡು, ಯಾರೂ ಪ್ರಶ್ನೆ ಕೇಳಲ್ಲ ನಿನ್ನ. ಸ್ವಲ್ಪ ದಿವಸ ಆದಮೇಲೆ ಎಲ್ರಿಗೂ ಡಾಕ್ಟರ್ ತಿಮ್ಮಣ್ಣಪ್ಪ ಅಂತ ಕರೆಯೋದು ಅಭ್ಯಾಸ ಆಗೋಗ್ಬಿಡುತ್ತೆ ಅಂದರು. ಹೌದು ಅಂದ ಅವನು, ಅದು ಸರಿ, ನಾನೇ ಘೋಷಣೆ ಮಾಡಿದ್ಮೇಲೆ ವಿಶ್ವವಿದ್ಯಾಲಯ ಯಾಕೆ ಬೇಕು? ತಿಮ್ಮಣ್ಣಪ್ಪ ಮರುದಿವಸನೇ ಮನೆ ಮುಂದೆ ಒಂದು ದೊಡ್ಡ ಬೋರ್ಡ್ ಬರ್ಸಿ ಹಾಕಿದ, ಡಾಕ್ಟರ್ ತಿಮ್ಮಣ್ಣಪ್ಪ PhD. ಅದ್ರ ಕೆಳಗೆ ಇನ್ನೊಂದು ಬೋರ್ಡ್ ಬರ್ಸ್ದ, ನನ್ನ ಡಾಕ್ಟರೇಟ್ ಬಗ್ಗೆ ಯಾರಿಗಾದರೂ ಸಂಶಯ ಇದ್ದರೆ ನನ್ನ ಜೊತೆಗೆ ವಾದ ವಿವಾದ ಮಾಡಬಹುದು. ಜನ ನಕ್ಕರು, ಕೆಲವರು ಬೇರ್ಸಿದ್ರು. ಇನ್ನು ಕೆಲವರು ಈ ಒಂದೇ ಘೋಷಣೆ ಮೇಲೆ ಏನು ಪ್ರಶ್ನೆ ಮಾಡೋದು ಇವನಿಗೆ ಅಂದರು. ಮತ್ತು ಇನ್ನು ಕೆಲವರು, ಅಯ್ಯೋ ಇವನ ಜೊತೆಗೆ ಮಾತಾಡೋದೇ ಕಷ್ಟಪ್ಪ, ಒಂದು ಹೇಳಿದ್ರೆ ಇನ್ನೊಂದು ಹೇಳ್ತಾನೆ, ಇವನ ಜೊತೆಗೆ ಯಾಕೆ ಮಾಡ್ಬೇಕು ವಾದ ಅಂತ ಸುಮ್ಮನಾಗ್ಬಿಟ್ರು. ದಿವಸ ಹೋದಂಗೆ ಹೋದಂಗೆ ಡಾಕ್ಟರ್ ತಿಮ್ಮಣ್ಣಪ್ಪನಿಗೆ ಧೈರ್ಯ ಬಂತು, ನಂಬಿಕೆ ಬಂತು. ನನ್ಗೆ ಯಾರೂ ಪ್ರಶ್ನೆ ಮಾಡದೇ ಇರೋದ್ರಿಂದ ತನ್ನ ಡಾಕ್ಟರೇಟ್ ಸರಿಯಾದದ್ದು ಅಂತ ಖಾತ್ರಿ ಆಯಿತು. ಅವನ ಜೊತೆಗೆ ಮಾತಾಡುವಾಗ ಯಾರಾದರೂ ಡಾಕ್ಟರ್ ತಿಮ್ಮಣ್ಣಪ್ಪ ಅಂದೇ ಬರೀ ತಿಮ್ಮಣ್ಣಪ್ಪ ಅಂದರೆ ಕೋಪ ಬರ್ತಿತ್ತು, ಜಗಳಕ್ಕೆ ಹೋಗ್ತಿದ್ದ. ಅಯ್ಯೋ ಇವನ ಜೊತೆ ಯಾಕಪ್ಪ ಮಾತು ಅಂತ ತಪ್ಸ್ಕೊಳ್ಳೋಕ್ಕೆ ಎಲ್ಲರೂ ಅವ್ನು ಡಾಕ್ಟರ್ ತಿಮ್ಮಣ್ಣಪ್ಪ ಹೇಗಿದೆಯಪ್ಪ ಅಂತ ಕೇಳ್ತಾಯಿದ್ರು. ಕೊನೆಗೆ ಅವನು ಸತ್ತಾಗ ಕೂಡ ಪೇಪರಲ್ಲಿ ಡಾಕ್ಟರ್ ತಿಮ್ಮಣ್ಣಪ್ಪ ನಿಧನರಾದರು ಅಂತ ಬಂದಿತ್ತು. ಇನ್ನು ಏನು ಹೇಳೋಣ, ಅನೇಕ ಜನರಿಗೆ ಅನೇಕ ಥರದ ಹುಚ್ಚಿರ್ತದೆ. ಕೆಲವರು ಹಣದ ಹುಚ್ಚು, ಕೆಲವರು ಹೆಣ್ಣಿನ ಹುಚ್ಚು, ಕೆಲವ್ರಿಗೆ ಅಧಿಕಾರದ ಹುಚ್ಚು, ಮತ್ತು ಕೆಲವರು ಹೆಸರಿನ ಹುಚ್ಚು, ಹಾಗೆ ಮತ್ತೆ ಕೆಲವರಿಗೆ ವಿದ್ಯೆ ಇದೆ ಅಂತ ತೋರಿಸ್ಕೊಳ್ಳುವಂಥ ಹುಚ್ಚು. ಅದಕ್ಕಾಗಿ ಎಲ್ಲ ಮಂಗಾಟಗಳು ನಡೀತಾ ಇರ್ತದೆ. ಮೇಲೆ ಹೇಳಿದ ಎಲ್ಲ ಹುಚ್ಚುಗಳಂತೆ ಇದು ಒಂದು ಹುಚ್ಚಾದ್ದರಿಂದ ಅದ್ರ ಬಗ್ಗೆ ಅನುಕಂಪ ಇರಬೇಕಾಗತ್ತೆ ಅಷ್ಟೇ, ಮತ್ತೊಂದು ಏನಿಲ್ಲ. ಸ್ವತಃ ಬುದ್ಧಿ ಬರೋದೊರ್ತು ಆ ಹುಚ್ಚು ಹೋಗಲ್ಲ. ಆದರೆ ಕೆಲವರಿಗೆ ಆ ಹುಚ್ಚು ಜೀವನ ಪರ್ಯಂತ ಬಿಡಲ್ಲ.